ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಒಂಬತ್ತನೇ ದಿನದ ಗಣೇಶ ವಿಸರ್ಜನೆ ಸಂಪನ್ನ. ನೂರ ಇಪ್ಪತ್ತೆರಡಕ್ಕೂ ಅಧಿಕ ಮೂರ್ತಿಗಳ ನಿಮಜ್ಜನ. ಬಸವ ಸಂಸ್ಕೃತಿ ಅಭಿಯಾನ, ಲೋಕಜ್ಞಾನ ಮರೆಯುತ್ತಿರುವುದು ವಿಷಾದನೀಯ. ಸಾಣೆಹಳ್ಳಿ ಶ್ರೀ. ಹರಿಜನವಾಡದ ಬಡಾವಣೆ ಜನರಿಗೆ ವೈಕುಂಠ ವಾಹನ ಹಸ್ತಾಂತರ. ಬಡಾವಣೆ ಸಮಸ್ಯೆಗಳಿಗೆ ಸ್ಪಂದಿಸುವ ಭರವಸೆ ನೀಡಿದ ಎ ವಸಂತ್ ಕುಮಾರ್. ಹೊನ್ನಟಗಿಯಿಂದ ಮದರ್ಕಲ್ ರಸ್ತೆ ದುರಸ್ತಿ ವಿಳಂಬ. ವಾರದಲ್ಲಿ ಕೆಲಸ ಪ್ರಾರಂಭಿಸದಿದ್ದರೆ ಪಿಡಬ್ಲ್ಯೂಡಿ ಕಚೇರಿಗೆ ಬೀಗ. ಶರಣಗೌಡ ಮದರ್ಕಲ್ ಎಚ್ಚರಿಕೆ. ಸೆಪ್ಟೆಂಬರ್ ಏಳರಂದು ಶಿವಶರಣ ಹರಳಯ್ಯ ಭಕ್ತಿ ಪ್ರಧಾನ ನಾಟಕ ಪ್ರದರ್ಶನ. ರಂಗಸ್ವಾಮಿ ಮಾಹಿತಿ. ಕರ್ತವ್ಯ ಲೋಪ, ಅನುದಾನ ದುರ್ಬಳಕೆ, ಅಂಬೇಡ್ಕರ್ ಹಾಸ್ಟೆಲ್ ವಾರ್ಡನ್ ದೇವರಾಜ್ ಅಮಾನತು. ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಒಂಬತ್ತನೇ ದಿನದ ಗಣೇಶ ಮೂರ್ತಿಗಳ ವಿಸರ್ಜನೆ ನಗರದ ಕಾಸಬಾವಿ ಸೇರಿದಂತೆ ಇತರೆಡೆಗಳಲ್ಲಿ ಅದ್ದೂರಿಯಾಗಿ ನೆರವೇರಿತು. ಜಿಲ್ಲೆಯ ಬಹುತೇಕ ಸಾರ್ವಜನಿಕ ಗಣೇಶೋತ್ಸವ ಮಂಡಳಿ, ಗಜಾನನ ಸಮಿತಿಗಳ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿದ್ದ ಒಂಬತ್ತನೇ ದಿನದ ಗಣೇಶ ಮೂರ್ತಿಗಳ ವಿಸರ್ಜನೆಯನ್ನ ಅದ್ದೂರಿಯಾಗಿ ನಡೆಸಿ ವಿಸರ್ಜನೆ ಮಾಡಿದರು. ಗಣೇಶ ಮೂರ್ತಿ ವಿಸರ್ಜನೆ ಮುಂಚಿತವಾಗಿ ಗಜಾನನ ಸಮಿತಿ, ಗಜಾನನ ಮಂಡಳಿಗಳಿಂದ ಅನ್ನ ಸಂತರ್ಪಣೆ ಮಾಡಲಾಗಿತ್ತು. ನಿನ್ನೆ ಸಂಜೆಯಿಂದಲೇ ಗಣೇಶ ಮೂರ್ತಿಗಳ ಮೆರವಣಿಗೆ ನಡೆಸಲಾಯಿತು. ನಗರದ ಮಹಾವೀರ್ ಸರ್ಕಲ್, ತೀನ್ ಕಂದಿಲ್ನಲ್ಲಿ ನೂರಾರು ಗಣೇಶ ಮೂರ್ತಿಗಳ ಮೆರವಣಿಗೆಯು ಒಂದೆಡೆ ಸೇರಲಾಯಿತು. ಅಲ್ಲಿಂದ ಗಣೇಶ ಕಟ್ಟೆ, ಗಂಗಾ ನಿವಾಸ್ ಮಾರ್ಗವಾಗಿ ಮಾವಿನಕೆರೆ ಹತ್ತಿರವಿರುವ ಕಾಸುಬಾವಿಗೆ ತಲುಪಿದವು. ಗುರುವಾರ ಸಂಜೆಯಿಂದ ಆರಂಭವಾದ ಮೆರವಣಿಗೆಯು ಇಂದು ಮಧ್ಯಾಹ್ನದವರೆಗೆ ನಡೆಸಿ ಡಿಜೆ ಹಾಡಿಗೆ ಯುವಕರು, ಮಹಿಳೆಯರು, ಮಕ್ಕಳು ನೃತ್ಯ ಪ್ರದರ್ಶನ ಮಾಡಿದರು. ಗಣೇಶ ವಿಸರ್ಜನೆಗಾಗಿ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ವತಿಯಿಂದ ನಗರದ ಕಾಸುಬಾವಿ ಗಣೇಶ ಮೂರ್ತಿಗಳ ವಿಸರ್ಜನೆಗೆ ವ್ಯವಸ್ಥೆ ಮಾಡಲಾಗಿತ್ತು. ಸಾರ್ವಜನಿಕರು ಗಣೇಶ ಮೂರ್ತಿಗಳ ವಿಸರ್ಜನೆ ಮಾಡಿದರು. ನಗರದಲ್ಲಿ ಇಂದು ಕಾಸುಬಾವಿಯಲ್ಲಿ ನೂರ ಇಪ್ಪತ್ತೆರಡಕ್ಕೂ ಹೆಚ್ಚು ಸಾರ್ವಜನಿಕ ಗಣೇಶ ವಿಸರ್ಜನೆ ಮಾಡಲಾಯಿತು. ಜಿಲ್ಲೆಯಾದ್ಯಂತ ಪ್ರತಿಷ್ಠಾಪನೆ ಮಾಡಿದ್ದ ಮುನ್ನೂರ ನಲವತ್ತಾರು ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಲಾಗಿದೆ.
सारा दिन घूंघटे में बंद पुड़िया सी अखियों में खुलती है। ओए होए कोरी है करारी है, ढूंढ के उतारी है। कोरी है करारी है, ढूंढ के उतारी है। कभी कभी मिलती है कुड़ी मेरी, ओ कुड़ी मेरी।
ಸೌಂಡ್ పెట్టి గిప్పని గుద్దితే బేస్.
<laughs>
ತಗೊಂಬಿಡು, ಇದು తీసుకో, ಇದು తీసుకో, ಚೆನ್ನಾಗಿ ಇದು తీసుకో. ನಡ್ರಪ್ಪ ನಡ್ರಪ್ಪ ಮೇಲೆ. ಎಲ್ಲರೂ ಇದ್ರೆ ನಿಮ್ಮವ್ರು ಇದ್ದೀರಾ?
ವೈಟ್ ಜಾರ ಅದೇ ಹೇಳುತ್ತಣ್ಣ. ಯಾವ ಬಸ್ ಯಾವ ಬಂದವಣ ಓಡಂತ ಅಕ್ಕ.
ಸಮಾಜದ ಪ್ರತಿಯೊಬ್ಬರು ಬಾಹ್ಯ ಸಂಪತ್ತನ್ನ ಬಿಟ್ಟು ಜ್ಞಾನದ ಸಂಪತ್ತನ್ನ ಹೆಚ್ಚಿಸಿಕೊಳ್ಳಬೇಕಾಗಿದ್ದು, ಪ್ರಸ್ತುತ ಆತ್ಮ ಕಲ್ಯಾಣ ಹಾಗೂ ಲೋಕ ಕಲ್ಯಾಣದ ಜ್ಞಾನವನ್ನ ಮರೆಯುತ್ತಿರುವುದು ವಿಷಾದನೀಯ ಸಂಗತಿಯಾಗಿದೆ ಎಂದು ಸಾಣೆಹಳ್ಳಿಯ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಅವರಿಂದು ನಗರದ ಗಂಜ್ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಲಿಂಗಾಯತ್ ಮಠಾಧಿಪತಿಗಳ ಒಕ್ಕೂಟದಿಂದ ಹಮ್ಮಿಕೊಂಡಿದ್ದ ಬಸವ ಸಂಸ್ಕೃತಿ ಅಭಿಯಾನದ ಅಂಗವಾಗಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆಶಯ ನುಡಿಗಳನ್ನ ನುಡಿದರು. ಬಸವಣ್ಣ ಕೇವಲ ಆಯ್ದವರಿಗೆ ಗುರುವಲ್ಲ, ಅವರು ವಿಶ್ವಕ್ಕೆ ಗುರುವಾಗಿದ್ದಾರೆ. ಮಕ್ಕಳಲ್ಲಿ, ಸಾರ್ವಜನಿಕರಲ್ಲಿ ಬಸವ ಸಂದೇಶದ ಬೀಜಗಳನ್ನ ಬಿತ್ತುವ ಆಶಯವನ್ನ ಬಸವ ಸಂಸ್ಕೃತಿ ಅಭಿಯಾನ ಹೊಂದಿದ್ದು, ವಿದ್ಯಾರ್ಥಿಗಳು ಸಾರ್ವಜನಿಕರೊಂದಿಗೆ ಸಂವಾದ, ಪಾದಯಾತ್ರೆ, ಸಾರ್ವಜನಿಕ ಸಮಾವೇಶ ಹಾಗೂ ನಾಟಕ ಪ್ರದರ್ಶನದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಹಾಗೂ ಅರಿವು ಹೆಚ್ಚಿಸಬೇಕಿದೆ ಎಂದರು. ಜನರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ರಾಜಕೀಯವಾಗಿ ತುಂಬಾ ಎತ್ತರದ ಸ್ಥಾನದಲ್ಲಿದ್ದು, ನೈತಿಕವಾಗಿ ಕುಸಿದು ಹೋಗುತ್ತಿದ್ದು, ಧಾರ್ಮಿಕವಾಗಿ ಹಲವು ದಿಕ್ಕುಗಳನ್ನ ಹಿಡಿಯುತ್ತಿದ್ದಾರೆ. ಜಗತ್ತಿನಲ್ಲಿರುವ ಪ್ರತಿಯೊಬ್ಬರೂ ಕೂಡ ಹೊನ್ನು, ಹೆಣ್ಣು, ಮಣ್ಣು ಎಂಬುದು ನೈಜ ಸಂಪತ್ತು ಎಂದು ಬದುಕುತ್ತಿದ್ದಾರೆ.
ಆದರೆ ಹನ್ನೆರಡನೇ ಶತಮಾನದಲ್ಲಿ ಜ್ಞಾನಿಗಳಾಗಿದ್ದ ಅಲ್ಲಮಪ್ರಭು ಅವರ ಪ್ರಕಾರ ನಿಜವಾದ ಸಂಪತ್ತು ಎಂದರೆ ಅದು ಜ್ಞಾನವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಮಠಗಳ ಮಠಾಧೀಶರಾದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಗುರುಬಸವ ಸ್ವಾಮೀಜಿ, ಮಹಾಲಿಂಗ ಸ್ವಾಮೀಜಿ, ಸಿದ್ದಲಿಂಗ ಸ್ವಾಮೀಜಿ, ಗುರುಬಸವ ಸ್ವಾಮೀಜಿ, ಚಿಕ್ಕಸೂಗೂರು ಚೌಕಿ ಮಠದ ಸಿದ್ದಲಿಂಗ ಸ್ವಾಮೀಜಿ, ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ಪ್ರಮುಖರಾದ ಡಾಕ್ಟರ್ ಬಸವರಾಜ್ ಸಾದರ್, ಪಿ ರುದ್ರಪ್ಪ ಕುರ್ಕುಂದಿ, ರಾಚನಗೌಡ ಕೋಳೂರ್, ಮಸ್ಕಿ ನಾಗರಾಜ್, ಅರವಿ ನಾಗನಗೌಡ, ಶರಣಭೂಪಾಲ್ ನಾಡಗೌಡ, ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ್, ಲಲಿತಾ ಬಸನಗೌಡ, ಎಂ ಶಿವಶರಣ ರೆಡ್ಡಿ, ಡಾಕ್ಟರ್ ಸರ್ವಮಂಗಳ ಸಕ್ರಿ, ಜಗದೇವಿ ಚನ್ನಬಸವಣ್ಣ, ಕರೀಂ ಸಾಬ್, ಚುಕ್ಕಿ ಸುಗಪ್ಪ ಸೌಕಾರ್, ಸರೋಜಮ್ಮ ಮಾಲಿ ಪಾಟೀಲ್, ಚಂದಮ್ಮ ಸಕ್ರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹರಿಜನವಾಡ ಪ್ರದೇಶದ ಸ್ಮಶಾನವು ಸುಮಾರು ಮೂರು ಕಿಲೋಮೀಟರ್ ದೂರ ಇರುವುದರಿಂದ ವೈಕುಂಠ ಯಾತ್ರೆ ವಾಹನ ಒದಗಿಸುವಂತೆ ನಿವಾಸಿಗಳ ಮನವಿಗೆ ಸ್ಪಂದಿಸಿ ವೈಕುಂಠ ಯಾತ್ರೆ ವಾಹನ ಮತ್ತು ಎರಡು ರೆಫ್ರಿಜರೇಟರ್ಗಳನ್ನು ಒದಗಿಸಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಎ ವಸಂತ್ ಕುಮಾರ್ ಹೇಳಿದರು. ಅವರಿಂದು ಹರಿಜನವಾಡ ಸಮುದಾಯ ಭವನದ ಬಳಿ ಮೃತದೇಹ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಲು ಅನುಕೂಲ ಕಲ್ಪಿಸಲು ವೈಕುಂಠ ಯಾತ್ರೆ ವಾಹನ ಮತ್ತು ಎರಡು ರೆಫ್ರಿಜರೇಟರ್ಗಳನ್ನು ಬಡಾವಣೆಯ ಮುಖಂಡರ ಸಮ್ಮುಖದಲ್ಲಿ ಹಸ್ತಾಂತರಿಸಿ ಮಾತನಾಡಿದರು. ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ವಿಧಾನ ಪರಿಷತ್ ಸದಸ್ಯರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ಒದಗಿಸಿಕೊಡಲಾಗಿದೆ ಎಂದರು. ವೈಕುಂಠ ಯಾತ್ರೆ ವಾಹನ ಇದು ಅವಶ್ಯಕ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರುವುದರಿಂದ ವಿಧಾನ ಪರಿಷತ್ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಯ ಅನುದಾನದಲ್ಲಿ ಒದಗಿಸಿಕೊಡಲಾಗಿದೆ ಎಂದು ಹೇಳಿದರು.
ಸಭೆಗಳಲ್ಲಿ, ಏರಿಯಾದ ಮೀಟಿಂಗ್ಗಳಲ್ಲಿ ನಾವು ಮಾತಾಡ್ತಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ.
ಸ್ವಲ್ಪ ಹಿಂದಕ್ಕೆ ಸರ್ ಅಣ್ಣ, ಸ್ವಲ್ಪ ಹಿಂದಕ್ಕೆ ಸರ್, ಸ್ವಲ್ಪ ಹಿಂದಕ್ಕೆ ಸರ್, ಸ್ವಲ್ಪ ಹಿಂದಕ್ಕೆ ಹಂಗೆ, ಸ್ವಲ್ಪ ಹಿಂದಕ್ಕೆ ಸರ್. ಅಲ್ಲ ಹಂಗೆ ನಿಂದ್ರ, ಸ್ವಲ್ಪ ದೂರ ಸರ್ಬೇಕು ಹಂಗೆ, ಸ್ವಲ್ಪ ದೂರ ಸರ್. ಅಣ್ಣ ಹಂಗೆ ಬಾ, ಸೈಡ್ ಬಾ, ಹಿಂದೆ ಹಿಂದಕ್ಕೆ ಬಾ, ಹಂಗೆ ಸೈಡ್ ಸ್ವಲ್ಪ. ಏ, ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್. ಏ ಸರ್, ಜನ ಹಂಗೆ
ಅಣ್ಣ ಹೇಳಪ್ಪಣ ಸ್ವಲ್ಪ ಸೈಡಿನ ಬರ್ ಬಂದೆ ಬಂದೆ ಬಂದ ಬಂದ ಬಂದೆ ಬಂದೆ ಸರ್, ಬಂದ ಬಂದೆ ಸರ್, ಬಂದ ಸರ್.
ಯಾವತ್ತು ಬಹುದಿನಗಳ ಬೇಡಿಕೆಯಾಗಿರುವಂಥ ಒಂದು ಶವ ಸಾಗಾಣಿಕೆಯ ವಾಹನ ಭಾಳ ಅವಶ್ಯಕತೆ ಇತ್ತು. ಶವಪೆಟ್ಟಿಗೆಗಳ ಅವಕಾಶ ಅವಶ್ಯಕತೆ ಕೂಡ ಇತ್ತು. ನಮ್ಮ ಸಾರ್ವಜನಿಕ ಸ್ಮಶಾನ ಇಲ್ಲಿಂದ ನಮ್ಮ ಬಡಾವಣೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವುದರಿಂದ ಇಲ್ಲಿಂದ ಅಲ್ಲಿಗೆ ಏನು ವೈಕುಂಠ ಯಾತ್ರೆ ಅಥವಾ ಏನು ಕೈಲಾಸ ರಥ ತೆಗೆದುಕೊಂಡು ಹೋಗಲಿಕ್ಕೆ ಯಾವುದೇ ಅನುಕೂಲ ಇರಲಿಲ್ಲ. ಬೇಸಿಗೆಯಲ್ಲಂತೂ ಹೆಣ್ಮಕ್ಳಿಗೆ ಮತ್ತು ವಯಸ್ಸಾದವರಿಗೆ ಭಾಳ ತೊಂದರೆ ಇತ್ತು. ಅದನ್ನು ಮನಗೊಂಡು ಕಳೆದ ವರ್ಷ ನಮ್ಮ ಯುವಕರು, ನಮ್ಮ ಹಿರಿಯದ ಹಿರಿಯರೆಲ್ಲರೂ ಸೇರಿ ಒಂದು ಮುಕ್ತಿ ರಥ ಅವಶ್ಯಕತೆ ಇದೆ, ಅದನ್ನು ನಿಮ್ಮ ಅನುದಾನದಲ್ಲಿ ಮಾಡಿಕೊಡ್ಬೇಕೆನ್ನುವಂಥ ಮನವರಿಕೆಯನ್ನು ಮಾಡಿರುವ ಹಿನ್ನೆಲೆಯಲ್ಲಿ ನಾನು ನನ್ನ ಪ್ರಥಮ ಬಜೆಟ್ನಲ್ಲಿ ಪ್ರಥಮ ಬಾರಿಗೆ ಈ ಒಂದು ವೈಕುಂಠ ರಥ ಅನ್ಬೋದು, ಕೈಲಾಸ ರಥ ಅನ್ಬೋದು, ಮುಕ್ತಿ ರಥ ಅನ್ಬೋದು, ನಮ್ಮ ಬಡಾವಣೆಯಿಂದ ಸ್ಮಶಾನಕ್ಕೆ ಹೋಗುವಂಥ ಸುಲಭವಾಗಿ ಮತ್ತು ಅನುಕೂಲಕರವಾದ ಹಿನ್ನೆಲೆಯಲ್ಲಿ ಎಲ್ಲರೂ ಅದನ್ನು ಭಾಗವಹಿಸಲಿಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಈ ಒಂದು ಮುಕ್ತಿರಥ ವಾಹನವನ್ನು ನನ್ನ ಅನುದಾನದಲ್ಲಿ ಮಂಜೂರು ಮಾಡಿಕೊಟ್ಟೆನು. ಇದು ಜನರಿಗೆ ಉಪಯೋಗ ಆಗಲಿ, ಬಡಾವಣೆಯಲ್ಲಿ ಇದನ್ನು ಸದುಪಯೋಗ ಮಾಡಿಕೊಳ್ಳಿ ಮತ್ತು ಯಾವುದೇ ತೊಂದರೆ ಇಲ್ಲದೆ ಶವ ಸಂಸ್ಕಾರ ನಡೆಯಲಿ ಎನ್ನುವಂತೆ ಹಾರೈಸುತ್ತಾ, ಮತ್ತು ಇದೇ ಹಿನ್ನೆಲೆಯಲ್ಲಿ ನಮ್ಮ ಮಾದಾರ ಚೆನ್ನಯ್ಯ ಗುರುಪೀಠದ ಅವರು ಕೂಡ ಒಂದು ಬೇಡಿಕೆಯನ್ನಿಟ್ಟಿದ್ದರು. ಅವ್ರಿಗೆ ಕೂಡ ಈ ವರ್ಷದ ಬಜೆಟ್ನಲ್ಲಿ ಅಲ್ಲಿ ಕೂಡ ಒಂದು ಮುಕ್ತಿ ರಥವನ್ನು ಮಂಜೂರು ಮಾಡಲಾಗಿದೆ. ಈಗಾಗಲೇ ಅದರ ಕೆಲಸ ಕೂಡ ಪ್ರಾರಂಭ ಆಗಿದೆ ಎನ್ನುವಂಥ ಮಾತನ್ನು ಹೇಳ್ತಾ, ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಆ ವಾಹನ ಕೂಡ ಬರಲಿದೆ ಎನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳಿ, ಭಾಳಷ್ಟು ಯುವಕರು ಮತ್ತು ನಮ್ಮ ಸಂಘ ಸಂಘ ಸಂಘಟನೆಗಳು, ಹಿರಿಯರು, ನಿವೃತ್ತ ನೌಕರದಾರರು ಇವತ್ತೆಲ್ಲರೂ ಇವತ್ತು ಇವತ್ತು ಭಾಗವಹಿಸಿದ್ದೀರಿ. ಇದರ ಸದುಪಯೋಗ ಜನರಿಗೆ ಆಗಲಿ. ಇನ್ನಿತರ ಇದು ಒಂದು ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳ ಹಿನ್ನೆಲೆಯಲ್ಲಿ ಇದು ಕೂಡ ಒಂದು. ನಾವು ಯಾವ ರೀತಿ ಕುಡಿಯುವ ನೀರು, ರಸ್ತೆ, ಶಾಲೆ, ಇನ್ನಿತರ ಮೂಲಭೂತ ಮತ್ತು ಒಳಚರಂಡಿ ಇವೆಲ್ಲವೂ ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಒಳಪಟ್ಟಿದ್ದೇವೆ. ಅದರ ಜೊತೆಗೆ ಈ ಶವ ಸಂಸ್ಕಾರದ ಏನು ಸೌಕರ್ಯಗಳು ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗ್ತದೆ, ಅದು ಕೂಡ ಅನಿವಾರ್ಯ ಎನ್ನುವಂಥ ಮಾತನ್ನು ಹೇಳ್ತಾ ಆ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಜನರಿಗೆ ಅನುಕೂಲ ಆಗಲಿ, ಎಲ್ಲರೂ ಇದರ ಸದುಪಯೋಗ ಮಾಡ್ಕೊಳ್ಬೇಕೆನ್ನುವಂಥ ಮಾತನ್ನು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಈ ಸಂದರ್ಭದಲ್ಲಿ ಮುಖಂಡರಾದ ಬಾಬು ಭಂಡಾರಿಗಲ್, ನಗರಸಭೆ ಮಾಜಿ ಸದಸ್ಯ ಜಿ ತಿಮ್ಮಾರೆಡ್ಡಿ, ಪಿ ಯಲ್ಲಪ್ಪ, ಮಂಚಾಲ್ ಭೀಮಣ್ಣ, ಮಹಾನಗರ ಪಾಲಿಕೆ ಸದಸ್ಯ N K Nagaraj, Anjinappa, Ramakrishna Nayak, doctor Razak Ustad, Aslam Pasha, Mohammed Usman, Ganesha Palyam, Parashuram Madgiri, P Amaresh, Madhu Chakravarthy, K Mahadevappa, K P Anil Kumar, Janardhan Hallibenchi, Mallikarjun ಹಾಗೂ ಇತರರು ಉಪಸ್ಥಿತರಿದ್ದರು. ದೇವದುರ್ಗ ತಾಲೂಕಿನ ಹೊನ್ನಟಗಿ ಗ್ರಾಮದಿಂದ ಮದರ್ಕಲ್ವರೆಗಿನ ರಸ್ತೆ ಸಂಚರಿಸಲಾಗದ ದಯನೀಯ ಸ್ಥಿತಿಯಲ್ಲಿದ್ದು, ಒಂದು ವಾರದೊಳಗೆ ಕಾಮಗಾರಿ ಪ್ರಾರಂಭಿಸದಿದ್ದರೆ ಪಿಡಬ್ಲ್ಯೂಡಿ ಉಪವಿಭಾಗದ ದೇವದುರ್ಗ ಕಚೇರಿಗೆ ಬೀಗ ಹಾಕಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ ಎಂದು ದೇವದುರ್ಗ ತಾಲೂಕಿನ ಒಕ್ಕಲುತನ ಹುಟ್ಟುವಳಿ ಸಹಕಾರಿ ಮಾರಾಟ ಸಂಘದ ಅಧ್ಯಕ್ಷ ಶರಣಗೌಡ ಮದರ್ಕಲ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಗ್ರಾಮದ ರಸ್ತೆ ನಿರ್ಮಾಣಕ್ಕೆ ಟೆಂಡರ್ ಪ್ರಕ್ರಿಯೆ ನಡೆದು ಮಾನ್ವಿಯ ಎಂ ಪ್ರವೀಣ್ ಕುಮಾರ್ ಎಂಬುವರಿಗೆ ಕೆಲಸ ಗುತ್ತಿಗೆ ನೀಡಲಾಗಿದೆ. ಐದು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗೆ ಟೆಂಡರ್ ಪೂರ್ಣಗೊಂಡಿದ್ದು, ನಾಲ್ಕು ತಿಂಗಳು ಗತಿಸಿದರೂ ಕೆಲಸ ಪ್ರಾರಂಭವಾಗುತ್ತಿಲ್ಲ. ಮಳೆಗಾಲದ ಹಿನ್ನೆಲೆಯಲ್ಲಿ ನಡೆದುಕೊಂಡು ಹೋಗಲು ಸಹ ಸಾಧ್ಯವಾಗದ ಸ್ಥಿತಿಯಲ್ಲಿ ರಸ್ತೆ ಇದೆ. ರಸ್ತೆ ಹದಗೆಟ್ಟಿದ್ದು ಕಾಮಗಾರಿ ತ್ವರಿತ ಪ್ರಾರಂಭಿಸಲು ಜಿಲ್ಲಾಧಿಕಾರಿಗಳಿಗೂ ಮನವಿ ಮಾಡಲಾಗಿದೆ. ಆದರೂ ಕಾಮಗಾರಿ ಪ್ರಾರಂಭಿಸಿಲ್ಲ. ಶಾಸಕರು ಕಾಮಗಾರಿ ಉದ್ಘಾಟನೆಗೆ ಸಮಯ ನಿಗದಿಗೊಳಿಸದೇ ಇರುವುದರಿಂದ ಕಾಮಗಾರಿ ಪ್ರಾರಂಭಿಸಿಲ್ಲ ಎಂದು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಹೇಳುತ್ತಿದ್ದಾರೆ. ಜನರಿಗೆ ತೀವ್ರ ತೊಂದರೆಯಾಗುತ್ತಿದ್ದು ಕೂಡಲೇ ಕಾಮಗಾರಿ ಪ್ರಾರಂಭಿಸಬೇಕು. ಇಲ್ಲದೆ ಹೋದಲ್ಲಿ ಪಿಡಬ್ಲ್ಯೂಡಿ ಕಚೇರಿ ಬೀಗ ಹಾಕುವ ಜೊತೆಗೆ ವಿವಿಧ ಹಂತದ ಹೋರಾಟ ನಡೆಸುವುದಾಗಿ ಹೇಳಿದರು. ಇದೇ ವೇಳೆ ಶಾಂತಕುಮಾರ್ ಹೊನ್ನಟಗಿ ಮಾತನಾಡಿ, ಈಗಾಗಲೇ ಹೊನ್ನಟಗಿ ಮದರ್ಕಲ್ ರಸ್ತೆ ಕಾಮಗಾರಿ ಟೆಂಡರ್ ಆಗಿದ್ದರೂ ಕಾಮಗಾರಿ ಪ್ರಾರಂಭಿಸದೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಜನರಿಗೆ ತೀವ್ರ ತೊಂದರೆಯಾಗುತ್ತಿದ್ದರೂ ಗಮನ ನೀಡುವವರೇ ಇಲ್ಲದಂತಾಗಿದೆ. ಕೂಡಲೇ ಕಾಮಗಾರಿ ಪ್ರಾರಂಭಿಸದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ದೇವದುರ್ಗ ತಾಲೂಕು ಮದರಕಲ್ ಗ್ರಾಮ. ಇದು ದಿನಾಲು ಯಾದಗಿರಿಯಿಂದ ಬೆಂಗಳೂರಿಗೆ ರಸ್ತೆ ಸಂಪರ್ಕ ಕಲ್ಪಿಸ್ತದ. ದಿನಾಲು ಯಾದಗಿರಿ ಟು ಬೆಂಗಳೂರು ಬಸ್ಸು ಅಡ್ಡ ಸಂಚಾರ ಆಗ್ತದೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ಹಳ್ಳಿಗೆ ಕನೆಕ್ಟಿವಿಟಿ ಮಾ ಆಗ್ತಕ್ಕಂಥ ರಸ್ತೆ ಅದು. ಈಗಾಗಲೇ ಟೆಂಡರ್ ಆಗಿ ಲೋಕೋಪಯೋಗಿ ಇಲಾಖೆಯಿಂದ ಕಾರ್ಯಾದೇಶನೂ ಒಂದು ಏಜೆನ್ಸಿಗೆ, ಖಾಸಗಿ ಏಜೆನ್ಸಿಗೆ ಮೂವತ್ತೊಂದು ಮೇ ಕಾರ್ಯಾದೇಶ ಕೊಟ್ಟು ನಾಲ್ಕು ತಿಂಗಳು ಗತಿಸಿದ್ರು. ಸಂಪೂರ್ಣ ರಸ್ತೆ ಹಾಳಾಗಿ ಸಾರ್ವಜನಿಕರಿಗೆ, ಆಮೇಲೆ ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಗೆ ಹೋಗ್ತಕ್ಕಂಥ ಗರ್ಭಿಣಿಯರಿಗೆ ತುಂಬ ತೊಂದರೆ ಆಗಿ, ಕೂಲಿ ಮಾಡ್ತಕ್ಕಂಥ ಜನ ಅಡ್ಡಾಡ್ತಕ್ಕಂಥ ರಸ್ತೆ ಅದು. ತುಂಬ ತೊಂದರೆ ಆಗಿದ್ದರೂ ಕೂಡ ಇವತ್ತಿನ ತನಕ ಶಾಸಕರಾಗಲಿ ಸಂಸದರಾಗಲಿ, ದುರದೃಷ್ಟವಶಾತ್ತು ಆಡಳಿತ ಪಕ್ಷದ ಜಿಲ್ಲಾಧ್ಯಕ್ಷರು ಸ್ವತಃ ತಾಲೂಕಿನವರೇ ಅದೇ ರಸ್ತೆ ಮೇಲೆ ಅಡ್ಡಾಡ್ತಾರೆ ದಿನ. ಯಾರೂ ಗಮನ ಹರಿಸಿಲ್ಲ. ಕೂಡಲೇ ಗಮನ ಹರಿಸ್ಬೇಕಂತೇಳಿ ನಮ್ಮ ಎಲ್ಲ ಹೋರಾಟಗಾರರ ಮುಖಾಂತರ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ವಿ. ಹೋರಾಟ ಇದು ಒಂದು ವಾರದಲ್ಲಿ ರಸ್ತೆ ಆರಂಭ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಗುರುವಾರ ದಿನ ಲೋಕೋಪಯೋಗಿ ಉಪ ಉಪವಿಭಾಗಕ್ಕೆ ಬೀಗ ಮುದ್ರೆ ಆಗ್ತಕ್ಕಂಥ ನಿರ್ಧಾರನ ಎಲ್ಲ ಹೋರಾಟಗಾರರು ಕ ನಿರ್ಣಯ ಕೈಗೊಂಡ್ರು. ಶಾಸಕರಿಗೂ ಗಮನಕ್ಕೆ ತಂದಿದೆ, ಜಿಲ್ಲಾಧಿಕಾರಿಗಳಿಗೂ ಗಮನಕ್ಕೆ ತಂದು ಮನವಿ ಪತ್ರ ಕೂಡ ಕೊಟ್ಟಿದ್ದೇವೆ. ಆದರೂ ರಸ್ತೆ ಪ್ರಾರಂಭ ಆಗ್ತಾ ಇಲ್ಲ. ಇದು ಯಾಕಂತೇಳಿ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಟ್ಟಿಲ್ಲ ಅನ್ನೋ ಪರಿಸ್ಥಿತಿ ಬಂದೈತಿ. ಯಾಕಂತೇಳಿ ಶಾಸಕರೇ ಅದನ್ನು ಬಾಯಿ ಬಿಟ್ಟು ಹೇಳ್ಬೇಕು. ಅದೇ ಲೋಕೋಪಯೋಗಿ ಉಪವಿಭಾಗಕ್ಕೆ ಬೀಗ ಆಗ್ತಕ್ಕಂಥ ಕೆಲಸ ಮಾಡ್ತಾರೆ ಗುರುವಾರ ದಿನ, ಬರುವ ಗುರುವಾರ.
ತಮ್ಮ ಹೆಸರು?
ಶರಣಗೌಡ.
ಈ ಸಂದರ್ಭದಲ್ಲಿ ಬಸವರಾಜ್, ರಾಚಣ್ಣ ನಾಯಕ್, ಮೂರ್ತಿ ನಾಯಕ್, ಬನ್ನಪ್ಪ, ಶಂಕರಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗ ಮತ್ತು ಸಿರಿಗೇರಿ ಧಾತ್ರಿ ರಂಗ ಸಂಸ್ಥೆಗಳ ಸಹಯೋಗದಲ್ಲಿ ಸೆಪ್ಟೆಂಬರ್ ಏಳರಂದು ಶಿವಶರಣ ಹರಳಯ್ಯ ಭಕ್ತಿ ಪ್ರಧಾನ ನಾಟಕ ನಗರದ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗದ ಅಧ್ಯಕ್ಷ ರಂಗಸ್ವಾಮಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಓಂ ಸಾಯಿ ಧ್ಯಾನ ಮಂದಿರದ ಧರ್ಮಾಧಿಕಾರಿ ಸಾಯಿ ಕಿರಣ್ ಅದೋನಿ ವಹಿಸಲಿದ್ದಾರೆ. ಬಿಜೆಪಿಯ ಜಿಲ್ಲಾ ಕಾರ್ಯದರ್ಶಿ ರವೀಂದ್ರ ಜಲ್ದಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಜೆಡಿಎಸ್ ಜಿಲ್ಲಾ ಕಾರ್ಯಾಧ್ಯಕ್ಷ ಎನ್ ಶಿವಶಂಕರ್ ವಕೀಲ್, ಕೆಪಿಸಿ ನಿವೃತ್ತ ನೌಕರ ಸತ್ಯನಾಥ್, ಕೆಪಿಟಿಸಿಎಲ್ ನೌಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಜೆಎಲ್ ಗೋಪಿ, ಬಿಜೆಪಿ ಮುಖಂಡ ಪಿ ಶ್ರೀನಿವಾಸ ರೆಡ್ಡಿ, ಗುರುಸಿದ್ದೇಶ್ವರ ಬೆಟ್ಟದ ಪೀಠಾಧ್ಯಕ್ಷ ಗುರುಪಾದಯ್ಯ ಸ್ವಾಮಿ, ಎಪಿಎಂಸಿ ಮಾಜಿ ಉಪಾಧ್ಯಕ್ಷ ಹನುಮಂತಪ್ಪ ಜಾಲಿಬೆಂಚಿ, ನಗರಸಭೆ ಮಾಜಿ ಸದಸ್ಯ ಸುಭಾಷ್ ಅಸ್ಕಿಯಾಳ್, ಮಲ್ಲೇಶಪ್ಪ ಅಸ್ಕಿಯಾಳ್, ಬಿಎಚ್ ಗುಂಡಳ್ಳಿ, ಯಮನಪ್ಪ ಗಿರಿಜಾಲಿ, ಶಿವಾನಂದ್ ಬಂಕೊಳ್ಳಿ, ಮಂಜುನಾಥ್ ಸ್ವಾಮಿ ಕುಂಟನಾಳ್, ಅಣಿವೀರಯ್ಯ ಸ್ವಾಮಿ, ಜಿಂದಪ್ಪ ಜೋಸೆಫ್ ಸೇರಿ ಅನೇಕರು ಭಾಗವಹಿಸಲಿದ್ದಾರೆ ಎಂದರು.
ರಾಯಚೂರು ವತಿಯಿಂದ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಮೂವತ್ತು ಗಂಟೆಗೆ ಕನ್ನಡ ಭವನ ರಂಗಮಂದಿರ ಹಿಂದುಗಡೆ ರಾಯಚೂರಿನಲ್ಲಿ ಧಾತ್ರಿ ರಂಗ ಸಂಸ್ಥೆ ಸಿರಿಗೇರಿ ತಂಡದವರಿಂದ ಭಕ್ತಿ ಪ್ರಧಾನ ನಾಟಕ ಶಿವಶರಣ ಹರಳಯ್ಯ ಈ ನಾಟಕ ಪ್ರದರ್ಶನ ಮಾಡುತ್ತಿದ್ದೇವೆ. ಈ ನಾಟಕದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ರವೀಂದ್ರ ಜಲ್ದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಭಾರತೀಯ ಜನತಾ ಪಕ್ಷ ರಾಯಚೂರು ಇವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿ, ಧರ್ಮಾಧಿಕಾರಿಗಳು, ಓಂ ಸಾಯಿ ಧ್ಯಾನ ಮಂದಿರ ರಾಯಚೂರು ಇವರು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ವಿ ಎನ್ ಅಕ್ಕಿ, ಹಿರಿಯ ರಂಗಭೂಮಿ ಕಲಾವಿದರು, ರಾಯಚೂರು ಇವರು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವವರು ಶ್ರೀ ಎನ್ ಶಿವಶಂಕರ್ ವಕೀಲರು, ಕಾರ್ಯಾಧ್ಯಕ್ಷರು, ಜಿಲ್ಲಾ ಜೆ ಡಿ ಎಸ್ ರಾಯಚೂರು, ಶ್ರೀ ಸತ್ಯನಾಥ್, ನಿವೃತ್ತ ನೌಕರರು, K P C Shaktinagar, Shri G L Gopi, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಬೆಂಗಳೂರು, ಶ್ರೀ ಪಿ ಶ್ರೀನಿವಾಸ ರೆಡ್ಡಿ, ಬಿಜೆಪಿ ಯುವ ಮುಖಂಡರು, ಜಲಾಲ್ ನಗರ್, ರಾಯಚೂರು.
ಈ ಸಂದರ್ಭದಲ್ಲಿ ಜೋಸೆಫ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಮಾಜ ಕಲ್ಯಾಣ ಇಲಾಖೆಯ doctor B R Ambedkar metric ನಂತರದ ಬಾಲಕರ ಹಾಸ್ಟೆಲ್ನಲ್ಲಿ ಭ್ರಷ್ಟಾಚಾರ ಬೆಳಕಿಗೆ ಬಂದಿದ್ದು, ಹಾಸ್ಟೆಲ್ ವಾರ್ಡನ್ ದೇವರಾಜ್ ಅವರನ್ನ ಅಮಾನತುಗೊಳಿಸಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಮೀಸಲಿರುವ ಹಾಸ್ಟೆಲ್ನಲ್ಲಿ ವಾಸ್ತವಿಕ ಸಂಖ್ಯೆಗಿಂತ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಇದ್ದಾರೆಂದು ಸರ್ಕಾರಕ್ಕೆ ಸುಳ್ಳು ಮಾಹಿತಿ ನೀಡಲಾಗಿದ್ದು, ಹಣ ಮತ್ತು ಸೌಲಭ್ಯಗಳನ್ನು ಕಸಿದುಕೊಂಡಿರುವುದು ಬೆಳಕಿಗೆ ಬಂದಿದೆ. ಆಗಸ್ಟ್ ಇಪ್ಪತ್ತೆಂಟರಂದು ರಾತ್ರಿ ಎಂಟು ಗಂಟೆ ವೇಳೆಗೆ ಭಾರೀ ಮಳೆಯ ನಡುವೆಯೂ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಹಾಸ್ಟೆಲ್ಗೆ ಅನಿರೀಕ್ಷಿತ ಭೇಟಿ ನೀಡಿದ್ದರು. ಈ ವೇಳೆ ಅಕ್ರಮ ಬೆಳಕಿಗೆ ಬಂದಿತ್ತು. ಬಯೋಮೆಟ್ರಿಕ್ ಹಾಜರಾತಿಯ ಪ್ರಕಾರ ಹಾಸ್ಟೆಲ್ನಲ್ಲಿ ಕೇವಲ ನೂರ ಐವತ್ತೊಂಬತ್ತು ವಿದ್ಯಾರ್ಥಿಗಳು ಮಾತ್ರ ಇರುವುದು ಕಂಡುಬಂದಿತ್ತು. ಆದರೆ ಹಾಜರಾತಿ ನೋಂದಣಿಯಲ್ಲಿ ನಾಲ್ಕುನೂರ ಇಪ್ಪತ್ತೇಳು ವಿದ್ಯಾರ್ಥಿಗಳಿರುವುದು ಪತ್ತೆಯಾಗಿತ್ತು. ಆರೋಪ ಹಾಗೂ ಅಕ್ರಮ ಪತ್ತೆಯಾದ ಹಿನ್ನೆಲೆಯಲ್ಲಿ ಉಪಲೋಕಾಯುಕ್ತರು ಕರ್ನಾಟಕ ಲೋಕಾಯುಕ್ತ ರಾಯಚೂರು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಆಗಾಗ್ಗೆ ಹಾಸ್ಟೆಲ್ಗೆ ಭೇಟಿ ನೀಡುವಂತೆ ಹಾಗೂ ವಾರ್ಡನ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ಶಿಫಾರಸು ಮಾಡಿದ್ದರು. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕುಮಾರ್ ಕಾಂದು ಅವರು ಇಲಾಖೆಯ ವಿಚಾರಣೆ ಬಾಕಿ ಇರುವ ಕಾರಣ ಹಾಸ್ಟೆಲ್ ವಾರ್ಡನ್ ದೇವರಾಜ್ ಅವರನ್ನ ಅಮಾನತುಗೊಳಿಸಿದ್ದಾರೆ. ಈ ನಡುವೆ ಪರಿಶೀಲನೆ ವೇಳೆ ಉಪಲೋಕಾಯುಕ್ತ ನ್ಯಾಯಮೂರ್ತಿ ವೀರಪ್ಪ ಅವರು ಹಾಸ್ಟೆಲ್ನಲ್ಲಿದ್ದ ವಿದ್ಯಾರ್ಥಿಗಳ ಉತ್ತೀರ್ಣ ಶೇಕಡವಾರು ಪ್ರಮಾಣದಲ್ಲೂ ವ್ಯತ್ಯಾಸಗಳಿರುವುದನ್ನ ಪತ್ತೆ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರದ ಪ್ರಮಾಣವನ್ನ ಪರಿಶೀಲಿಸಲು ಕಳೆದ ಮೂರು ಶೈಕ್ಷಣಿಕ ವರ್ಷಗಳಲ್ಲಿ ಹಾಸ್ಟೆಲ್ಗಳಲ್ಲಿ ಇರಿಸಲಾಗಿರುವ ಮತ್ತು ಉತ್ತೀರ್ಣರಾದ ವಿದ್ಯಾರ್ಥಿಗಳ ವಿವರಗಳನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಒಂಬತ್ತನೇ ದಿನದ ಗಣೇಶ ವಿಸರ್ಜನೆ ಸಂಪನ್ನ. ನೂರ ಇಪ್ಪತ್ತೆರಡಕ್ಕೂ ಅಧಿಕ ಮೂರ್ತಿಗಳ ನಿಮಜ್ಜನ. ಬಸವ ಸಂಸ್ಕೃತಿ ಅಭಿಯಾನ, ಲೋಕಜ್ಞಾನ ಮರೆಯುತ್ತಿರುವುದು ವಿಷಾದನೀಯ, ಸಾಣೆಹಳ್ಳಿ ಶ್ರೀ. ಹರಿಜನವಾಡದ ಬಡಾವಣೆ ಜನರಿಗೆ ವೈಕುಂಠ ವಾಹನ ಹಸ್ತಾಂತರ, ಬಡಾವಣೆ ಸಮಸ್ಯೆಗಳಿಗೆ ಸ್ಪಂದಿಸುವ ಭರವಸೆ ನೀಡಿದ ಎ ವಸಂತ್ ಕುಮಾರ್. ಹೊನ್ನಟಗಿಯಿಂದ ಮದರ್ಕಲ್ ರಸ್ತೆ ದುರಸ್ತಿ ವಿಳಂಬ, ವಾರದಲ್ಲಿ ಕೆಲಸ ಪ್ರಾರಂಭಿಸದಿದ್ದರೆ ಪಿಡಬ್ಲ್ಯೂಡಿ ಕಚೇರಿಗೆ ಬೀಗ, ಶರಣಗೌಡ ಮದರ್ಕಲ್ ಎಚ್ಚರಿಕೆ. ಸೆಪ್ಟೆಂಬರ್ ಏಳರಂದು ಶಿವಶರಣ ಹರಳಯ್ಯ ಭಕ್ತಿ ಪ್ರಧಾನ ನಾಟಕ ಪ್ರದರ್ಶನ, ರಂಗಸ್ವಾಮಿ ಮಾಹಿತಿ. ಕರ್ತವ್ಯ ಲೋಪ, ಅನುದಾನ ದುರ್ಬಳಕೆ, ಅಂಬೇಡ್ಕರ್ ಹಾಸ್ಟೆಲ್ ವಾರ್ಡನ್ ದೇವರಾಜ್ ಅಮಾನತು. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.